ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮಲಲ್ಲನ ಪ್ರತಿಷ್ಠೆ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ನಡೆಸಿರುವ ಹನ್ನೊಂದು ದಿನಗಳ ಉಪವಾಸದ ಬಗ್ಗೆ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿಯವರು ನೀಡಿರುವ ಹೇಳಿಕೆಯಿಂದ ರಾಮಭಕ್ತರ ಭಾವನೆಗೆ ನೋವುಂಟಾಗಿದೆ. ಹಾಗಾಗಿ ಅವರು ಹಿಂದೂ ಸಮಾಜದ ಕ್ಷಮೆ ಕೇಳಬೇಕು, ಇಲ್ಲವಾದರೆ ಅವರನ್ನು ಕೂಡಲೇ ಬಂಧಿಸಬೇಕು ಎಂದು ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಕಾರ್ಯದರ್ಶಿ ಎಂ ಬಿ ಪುರಾಣಿಕ್ ಒತ್ತಾಯಿಸಿದ್ದಾರೆ. ವಿಶ್ವ ಹಿಂದೂ ಪರಿಷತ್ನ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೋದಿಯವರ ವ್ರತಾಚರಣೆಯ ಬಗ್ಗೆ ಮೊಯ್ಲಿ ಅವರು ಲಘುವಾಗಿ ಮಾತನಾಡಿದ್ದಾರೆ. ಮೋದಿಯವರು ಉಪವಾಸ ಮಾಡದೆ ಗರ್ಭಗುಡಿಗೆ ಹೋಗಿದ್ದಾರೆ. ಇದರಿಂದ ಆ ಸ್ಥಳ ಅಪವಿತ್ರವಾಗುತ್ತದೆ. ಮಂದಿರ ಲೋಕಾರ್ಪಣೆ ಮತ್ತು ಪ್ರತಿಷ್ಠಾಪನೆಗೆ ಮೋದಿಯವರನ್ನ ಗರ್ಭಗುಡಿಗೆ ಬಿಡಬಾರದಿತ್ತು ಎಂಬುದಾಗಿ ಮೊಯ್ಲಿ ಅವರು ಹೇಳಿಕೆ ನೀಡಿದ್ದಾರೆ. ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯ ಬರೆದವರೇ ಈ ರೀತಿ ಹೇಳಿಕೆ ನೀಡಬಾರದಿತ್ತು. ಇದು ಸಮಸ್ತ ಭಾರತೀಯರಿಗೆ ಮಾಡಿದ ಅವಮಾನ. ಮಾತ್ರವಲ್ಲದೆ ಹಿಂದುಳಿದ ವರ್ಗದ ಮೋದಿಯವರ ಜಾತಿಯನ್ನ ನಿಂದಿಸಿ ಸಂವಿಧಾನ ವಿರೋಧಿ ಹೇಳಿಕೆ ನೀಡಿದ್ದಾರೆ. ಶಿಷ್ಟಾಚಾರ ವೃತದಲ್ಲಿದ್ದವರು ಗರ್ಭಗುಡಿಗೆ ಹೋಗಿ ಪೂಜೆ ಮಾಡಿದರೆ ಅದು ಅಪವಿತ್ರವಾಗುವುದಿಲ್ಲ. ಬ್ರಾಹ್ಮಣರು ಅಥವಾ ಯಾವುದೇ ಒಂದು ನಿರ್ದಿಷ್ಟ ಜಾತಿಯವರು ಮಾತ್ರ ಪೂಜೆ ಮಾಡಬೇಕು ಎಂಬುದಾಗಿ ಹಿಂದೂ ಸಮಾಜ ಬಯಸುವುದಿಲ್ಲ. ರಾಮ, ಕೃಷ್ಣ ದೇವರು ಕೂಡ ಬ್ರಾಹ್ಮಣರಲ್ಲ. ವ್ಯಾಸ ಮಹರ್ಷಿ ಬೆಸ್ತ, ವಾಲ್ಮೀಕಿ ಓರ್ವ ಬೇಟೆಗಾರನಾಗಿದ್ದವರು. ಜನ ಜಾತಿ ನೋಡುವುದಿಲ್ಲ, ಬದಲಾಗಿ ನೀತಿ ಮಾತ್ರ ನೋಡುತ್ತಾರೆ. ಮೊಯ್ಲಿ ಅವರು ವೋಟ್ ಬ್ಯಾಂಕ್ ರಾಜಕೀಯಕ್ಕಾಗಿ ಧರ್ಮ ವಿರೋಧಿ ಹೇಳಿಕೆ ನೀಡಿದ್ದಾರೆ. ಅವರ ಹೇಳಿಕೆಯನ್ನ ವಿಎಚ್ಪಿ ಬಲವಾಗಿ ಖಂಡಿಸುತ್ತದೆ. ಅವರು ಕೂಡ ಬೇಷರತ್ ಆಗಿ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಮಾಡಲಿಲ್ಲ. ಅನಂತರ ಆ ರೀತಿ ಅವರಿಗೆ ಪೂಜೆ ಮಾಡುವ ಆ ಅಧಿಕಾರನೇ ಇಲ್ಲ ಎನ್ನತಕ್ಕಂತಹ ಸಂವಿಧಾನ ವಿರೋಧವಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗರ್ಭಗುಡಿಗೆ ಪ್ರವೇಶ ಮಾಡಲಿಕ್ಕೆ ಅವರಿಗೆ ಹಕ್ಕಿಲ್ಲ ಅಂತ ಹೇಳಿದ್ದಾರೆ. ಬಂಧುಗಳೇ, ನಾವು ಇಲ್ಲಿ ನೋಡ್ತೇವೆ, ಗೋಕರ್ಣದಲ್ಲಿ ಅಥವಾ ಕಾಳಿಕಾಂಬ ದೇವಸ್ಥಾನ, ಹತ್ತು ದೇವಸ್ಥಾನಗಳಿವೆ, ಯಾರೂ ಕೂಡ ಪೂಜೆ ಮಾಡ್ಬೋದು. ವೇದ ಅಧ್ಯಯನ ಮಾಡಿ, ಉಪಶ ಉಪನಿಷತ್ತು ಮಂತ್ರಗಳನ್ನು ಅಭ್ಯಾಸ ಮಾಡಿ ಶಿಷ್ಟಾಚಾರದಲ್ಲಿ ಇರ್ತಕ್ಕಂತಹ ಯಾವ ವ್ಯಕ್ತಿ ಕೂಡ ಪೂಜೆಗೆ ಅರ್ಹ. ಬ್ರಾಹ್ಮಣರು ಮಾತ್ರ ದೇವತೆ ಅಲ್ಲ, ದೇವರಲ್ಲ. ವ್ಯಾಸ ಮಹರ್ಷಿಗಳು ಒಬ್ಬ ಬೆಸ್ತ, ಮೀನು ಮಾರುವವನ ಮಗ. ವಾಲ್ಮೀಕಿ ಮಾ ಅವರು ಒಬ್ಬ ಕಾಡಿನಲ್ಲಿ ಜನಗಳನ್ನು ಕೊಂದು ದೋಚಿ ಪ್ರಾಣಿಗಳನ್ನು ಕೊಂದು ಜೀವನ ಮಾಡ್ತಾಗಿದ್ದಂಥ ಒಬ್ಬ ಕಾಡಿನ ಅಲ್ಲ. ವಿಶ್ವ ಹಿಂದೂ ಪರಿಷತ್ತು ಸಂಘ, ನಮಗೆ ಜಾತಿ ಇಲ್ಲ, ವರ್ಗ ಇಲ್ಲ, ಭಾಷೆ ಇಲ್ಲ, ವೇದ ಇಲ್ಲ. ಯಾರು ಹಿಂದುತ್ವವನ್ನು ಗಟ್ಟಿ ಮಾಡಿದ್ದಾರೆ, ನಮ್ಮ ತತ್ವಾದರ್ಶಗಳಿಗೆ ಪೂರಕವಾಗಿದ್ದಾರೆ, ಅವರನ್ನು ನಾವು ಒಪ್ಪಿ ಸ್ವೀಕಾರ ಮಾಡ್ತೇವೆ. ಈ ರೀತಿ ಕೇಂದ್ರದ ಮಂತ್ರಿ ಆಗಿದ್ದರು, ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು, ಕಾನೂನು ಮಂತ್ರಿ ಇದು ಆರಂಭದಲ್ಲಿ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು. ಇಂಥ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ ಅವರ ಬಗ್ಗೆ ಇಷ್ಟು ಕೀಳಾಗಿ ಮಾತನಾಡುವುದನ್ನು ರಾಮ ಭಕ್ತರು, ಸಮಸ್ತ ಹಿಂದೂ ಸಮಾಜ, ನಮ್ಮ ರಾಷ್ಟ್ರ ಒಪ್ಪುವುದಿಲ್ಲ. ವಿಶ್ವ ಹಿಂದೂ ಪರಿಷತ್ತು ಇವತ್ತು ಆಗ್ರಹ ಮಾಡ್ತದೆ, ವೀರಪ್ಪ ಮೊಯ್ಲಿ ಜಾತಿ ನಿಂದನೆಯನ್ನು ಮಾಡಿದ್ದಾರೆ. ನಮಗೆ ಮೋದಿಯವರ ಜಾತಿ ಗೊತ್ತಿಲ್ಲ, ಗುಜರಾತ್ನಲ್ಲಿ ಹುಟ್ಟಿದ್ದಾರೆ. ಪರಿಷತ್ತು ಭಾರತದ ಸಂಸ್ಕೃತಿ, ಭಾರತದ ಸಮಾಜ, ಹಿಂದೂ ಸಮಾಜ, ಧರ್ಮ ಮತ್ತು ರಾಷ್ಟ್ರಕ್ಕೋಸ್ಕರ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದೆ, ಮುಂದೆ ಕೂಡ ಮಾಡ್ತಾ ಮಾಡ್ತದೆ. ಆ ದೃಷ್ಟಿಯಿಂದ ನಮ್ಮ ಆಗ್ರಹ ಇಷ್ಟೇ, ನಿಶ್ಶರ್ತವಾಗಿ ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರು ಕೇಂದ್ರದ ಮಂತ್ರಿಗಳು, ರಾಜ್ಯದ ಹಿಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ಗೌರವಾನ್ವಿತ ನಮ್ಮ ಜಿಲ್ಲೆಯ ಒಬ್ಬ ವ್ಯಕ್ತಿ, ಅವರಲ್ಲಿ ಕ್ಷಮೆ ಕೇಳಬೇಕು, ಹಿಂದೂ ಸಮಾಜದಲ್ಲಿ ಕ್ಷಮೆ ಕೇಳಬೇಕು ನಾವು. ಅದು ಅಲ್ಲದಿದ್ದರೆ ಅವರನ್ನು ನಿಶ್ಶರ್ತವಾಗಿ ಯಾವುದೇ ಇದಿಲ್ಲದೆ ಅವರನ್ನು ಬಂಧಿಸಬೇಕು, ಕಾನೂನಿನ ಕಟ್ಟಳೆಗೆ ಅವರನ್ನು ಒಳಪಡಿಸಬೇಕು. ಅವರು ಮಾತ್ರ ಅಲ್ಲ, ಅಯೋಧ್ಯೆಯ ಆ ರಾಮ ಪ್ರತಿಷ್ಠೆ, ರಾಮ ಮಂದಿರ, ನಮ್ಮ ಎಲ್ಲ ಕಾರ್ಯ ಚಟುವಟಿಕೆಗಳನ್ನು ಬಹಳ ಲಘುವಾಗಿ ಹಿಂದೂ ಸಮಾಜಕ್ಕೆ, ಈ ಧಾರ್ಮಿಕ ಪ್ರಪಂಚಕ್ಕೆ ನೋಡು ನೋವು ಮಾಡತಕ್ಕಂಥ ಈ ದುಷ್ಟ ವ್ಯಕ್ತಿಗಳಿಗೆ ಸಮಾಜ, ನಮ್ಮ ವೇದಿಕೆಗಳು, ಪತ್ರಿಕೆಗಳು ಸರಿಯಾದಂಥ ಒಂದು ಮಾತನ್ನು ಹೇಳಬೇಕು, ಹಿತವಚನವನ್ನು ಹೇಳಬೇಕು ಎನ್ನತಕ್ಕಂಥದ್ದು ವಿಶ್ವ ಹಿಂದೂ ಪರಿಷತ್ತಿನ ನಮ್ಮ ರಾಜ್ಯದ ಹಿರಿಯರ ಒಂದು ಆಗ್ರಹ. ಮತ್ತು.